ಹಲೋ, ಎರಡು ಬೆಕ್ಕಿನ, ಏಯ್, ಎರಡು ಬೆಕ್ಕಿನ ಕತೆ ಹೇಳಿ ಮಕ್ಕಳ. ಎರಡು ಕತೆ ಹೇಳಿ. ಬೆಕ್ಕು, ಒಂದ್ ಬೆಕ್ಕು ಏನ್ ಮಾಡಿತ್ತಂತ, ಈ ತರ ಒಂದು ಮನಿಗೆ ಹೋಗಿ ಕಜ್ಜಾಯ ತಗೊಂಬಂತಂತ. ಕಜ್ಜಾಯ ಬೇಡ, ಬೆಣ್ಣೆ. ಬೆಣ್ಣೆ ನೋಡಿರಾ? ಬೆಣ್ಣೆ ಯಾರು ನೋಡ್ರಿ ಹೇಳ್ರಿ ಮಕ್ಕಳ? ಬೆಣ್ಣೆ ಇಷ್ಟು ಇರ್ತದ, ಬೆಣ್ಣೆ ಇಷ್ಟು ಇಷ್ಟು ತೊಗೊಂಬರ್ತಾ. ಇನ್ನೊಂದ್ ಬೆಕ್ಕು, ಎರಡು ಬೆಕ್ಕಿರ್ತಾವಲ್ಲ, ಎರಡು ತಗೊಂಡು ನನಗೆ ಹೆಚ್ಚು ನಿನಗೆ ಹೆಚ್ಚು ಅಂತೇಳಿ ಜಗಳ ಆಡ್ತಿರ್ತಾವ. ಏನ್ ಮಾಡ್ತಾವ ಹೇಳ್ರಿ? ಹಾ, ಐತದ ಬಾಪ ನಿಂಗಣ್ಣ, ನನಗೆ ಹೆಚ್ಚು ನಿನ್ಗೆ ಹೆಚ್ಚು ಅಂತ ಜಗಳ ಆಡ್ತಾವಿಲ್ಲ? ಆಗ ಅಲ್ಲಿಗೊಂದು ಕೋತಿ ಬರ್ತದ. ಏನ್ ಬರ್ತದ ಹೇಳ್ರಿ?
ಕೋತಿ.
ಹಾ, ನೀವಿಬ್ರು ಯಾಕೆ ಜಗಳ ಆಡ್ತೀರಪ್ಪ, ನಾನ್ ನಿಮ್ಗ ಸಮ ಮಾಡಿ ಕೊಡ್ತೀನಿ ಅಂತೇಳಿ ಒಂದ್ ತಕಡಿ ತಗೊಂತದ.
ಅಲ್ಲಿ ಕುಂದ್ರಾಗ ಇಲ್ಲಿ ಆವಾಜ್ ಬರ್ತದೆ.
ಏನ್ ತಗೊಂತದ ಹೇಳ್ರಿ ಮಕ್ಕಳ? ಹಾ, ಈ ತರ ಒಂದ್ ತಕಡಿ ತಗೊಂತದ. ತಗೊಂಡ್ಮೇಲ ಇದು ಬೆಣ್ಣೆ ಇರ್ತದಲ್ಲ, ಈ ಬೆಣ್ಣೆ ಹಿಂಗ ಇಡ್ತದ ಹಿಂಗ. ಈ ಕಡೆ ಹೆಚ್ಚಿಗೆ ಆಯ್ತಲ್ಲ, ಹೆಚ್ಚಿಗೆ ಆದದ ಏನ್ ಮಾಡ್ತದ? ಈ ಕಡೆ ಇಷ್ಟು ಇರ್ತದ. ಈಗ ಈ ಕಡೆ ಈ ಕಡೆ ಇಟ್ಟಾಗ ಏನಾಗ್ತದ? ಮತ್ತೆ ಒಂದ್ಸಲ ಏನ್ ಮಾಡ್ತದ ಅದು ಕೋತಿ? ಹಿಂಗ್ ಇಡ್ತದ. ಹಿಂಗ್ ಇಟ್ಟಾಗ ಯಾಕಡೆ ಹೆಚ್ಚಿಗೆ ಆಗ್ಯದ ಹೇಳ್ರಿ ಮಕ್ಕಳ? ಯಾವ ಕಡೆಗೆ ಹೆಚ್ಚಿಗೆ ಆಗ್ಯದ ಹೇಳ್ರಿ? ಅಗ್ಲಾಡ್ಸ್ಬೇಡ್ರಿ. ಯಾಕಡೆ ಹೆಚ್ಚಿಗೆ ಅದ ನೋಡ್ರಿ. ಏ, ತೂಕ ಯಾಕಡೆ ಹೆಚ್ಚಿಗೆ ಅದ ನೋಡ್ರಿ ಮೊದಲು ಸ್ವಲ್ಪ. ಹಾ, ಈ ಕಡೆ ಹೆಚ್ಚಿಗೆ ಅದಿಲ್ಲ. ಆ ಕೋತಿ ಏನ್ ಮಾಡ್ತದ? ಇದನ್ನ ತಗೊಂಡು ಹಿಂಗ ಬಾಯಿಗೆ ಇಟ್ಕೊಂಡ್ಬಿಡ್ತದ. ಏನ್ ಬಿಡ್ತದ? ಬೆಣ್ಣೆ ತಗೊಂಡ್ ಬಾಯಿಗೆ ಇಡ್ತದ. ಆಮೇಲೆ ಮತ್ತೆ ಯಾಕಡೆ ಹೆಚ್ಚಿದ ಇದಾಯ್ತು? ಈ ಕಡೆ ಆಯ್ತಿಲ್ಲ. ಈ ಕಡೆ ಆದ್ರೆ ಮತ್ತೆ ಅದೇನ್ ಮಾಡ್ತದ ಕೋತಿ? ಮತ್ತೆ ತಗೊಂಡ್ಬಿಡ್ತದ. ಆಗ ಮತ್ತೆ ಏನಾಯ್ತು? ಈ ಕಡೆ ತೆಳಕ್ ಆಯ್ತಿಲ್ಲ, ಈ ಕಡೆ ಹೆಚ್ಚಿಗೆ ಆಯ್ತಿಲ್ಲ. ಮತ್ತೇನ್ ಮಾಡ್ತದ ಕೋತಿ? ಹಿಂಗ್ ತಗೊಂತದ. ಹಿಂಗ್ ತಗೊಂಡಾಗ ಈ ಕಡೆ ಹೆಚ್ಚಿಗೆ ಐತಿಲ್ಲ, ಇದೊಂದ್ ತಗೊಂತದ. ಹಿಂಗೆ ತಗೊಂತ ತಗೊಂತ ಏನ್ ಮಾಡ್ತು? ಎಲ್ಲ ಒಟ್ಟು ಬೆಣ್ಣೆ ಯಾರು ತಿಂದ್ರು? ಎಲ್ಲ ಒಟ್ಟು ಬೆಣ್ಣೆ ಬೆಕ್ಕು. ಎರಡು ಬೆಕ್ಕು ಜಗಳ ಆಡ್ಕೊಂತ ಏನ್ ಮಾಡಿದ್ವು? ನನಗೆ ಹೆಚ್ಚು ನಿನಗೆ ಹೆಚ್ಚು ಅನ್ನೋದ್ರಿಂದ ಅಲ್ಲಿ ಏನ್ ಮಾಡ್ತೀವಿ? ಕೋತಿ, ಏ ಮತ್ತನ ಕೋತಿ ಏನ್ ಮಾಡಿತ್ತು? ಆ ಕಡೆ ಇಟ್ಟು ಈ ಕಡೆ ಇಟ್ಟು ಆ ಕಡೆ ಇಟ್ಟು ಅಂತೇಳಿ ಎಲ್ಲ ಒಟ್ಟು ತಾನೇ ತಿಂತು. ಅಂದ್ರ ಇಬ್ಬರು ನಡ್ಬರ್ಕ ಜಗಳ ಆಡಿದ್ರ ಮೂರನೇವ್ರಿಗೆ ಲಾಭ ಅಂತ ಅರ್ಥ ಗೊತ್ತಾ? ಅಂದ್ರ ಇಬ್ರು ಜಗಳ ಆಡ್ಬಾರ್ದಿಲ್ಲ? ಇಬ್ರು ಜಗಳ ಆಡ್ಬಾರ್ದಿಲ್ಲ ಹೇಳ್ ಮಕ್ಕಳ? ಜಗಳ ಆಡ್ಬೇಕಾ ಆಡ್ಬಾರ್ದ? ಜಗಳ ಆಡಿದ್ರ ಲಾಭ ಇಲ್ಲ. ಅವು ಎರಡೇ ಬೆಕ್ಕು ತಾವೇ ಹಂಚ್ಕೊಂಡ್ ತಿಂದ್ರ ತಿಂತಿದ್ವಿಲ್ಲ? ನನಗೆ ಹೆಚ್ಚು ನಿನ್ಗೆ ಹೆಚ್ಚು ಅನ್ನೋದ್ರಿಂದ ಏನ್ ಮಾಡ್ತು? ಕೋತಿ ಎಲ್ಲ ಒಟ್ಟು ತಿಂದು ತಾನೇ ಖಾಲಿ ಮಾಡಿತು. ಇವು ಎರಡು ಬೆಕ್ಕು ಸಪ್ಪೆ ಮೋರೆ ಸಪ್ಪೆ ಮೋರೆ ಹಾಕೊಂಡು ಹೋಗ್ಬಿಟ್ಟವು.